ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೂಪಾ ಕರೀಮ್ಗೆ ಕಾಲ್ ಮಾಡಿ, ಹಾಯ್ ಕರೀಮ್ ಬಾಯ್, ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಸೀಮಾ. ಮನೆಯವರು ಯಾರಿಗೂ ಡೌಟ್ ಬರಬಾರ್ದು ಅಂತ ಬೇರೆ ನಂಬರಿಂದ ಕಾಲ್ ಮಾಡ್ತಿದ್ದೀನಿ. ನಾನು ನಿನಗೆ ಸಾರಿ ಕೇಳಬೇಕು ಅನ್ನಿಸ್ತು. ನನ್ನ ತಪ್ಪು ನನಗೆ ರಿಯಲೈಸ್ ಆಗಿದೆ ಕರೀಮ್ ಬಾಯ್. ನಿಮ್ಮಿಬ್ಬರನ್ನ ನಾನು ಎದುರು ಹಾಕ್ಕೋಬಾರ್ದಾಗಿತ್ತು. ಆಗ ನನ್ನ ಜೀವನ ನೆಮ್ಮದಿಯಾಗಿರ್ತಿತ್ತು. ದತ್ತನು ಹೋದ. ಇನ್ನು ಮುಂದೆ ಏನು ಮಾಡಬೇಕು ಅಂತೂ ಗೊತ್ತಾಗದೆ ನಿನಗೆ ಕಾಲ್ ಮಾಡ್ತಿದ್ದೀನಿ. ನನಗೆ ಯಾವ ಸೆಂಟಿಮೆಂಟೂ ಇಲ್ಲ ಬಾಯ್. ನಾನು ಚೆನ್ನಾಗಿರಬೇಕು, ಅದಕ್ಕೆ ನಾನು ನಿನ್ನ ಜೊತೆ ದುಬೈಗೆ ಬರಬೇಕು ಅಂತಿದ್ದೀನಿ. ಇಲ್ಲ ಇಲ್ಲ, ಈ ಸಲ ನೀನು ಹೇಳಿದಾಗೆ ನಾನು ಕೇಳ್ತೀನಿ. ದುಡ್ಡು ಬಂದರೆ ಸಾಕು. ಸರಿ ಸರಿ, ಒಂದು ಸರಿ ಇಲ್ಲೇ ಬಳ್ಳಾರಿಲಿ ಭೇಟಿ ಮಾಡೋಣವಾ? Thanks. ಆದರೆ ಒನ್ ಮೋರ್ ಥಿಂಗ್, ಇದನ್ನು ಶರಾವತಿ ಮೇಡಮ್ ಅವರಿಗೆ ಹೇಳೋಕೆ ಹೋಗಬೇಡಿ, ಗೊತ್ತಾದರೆ ನಮ್ಮಿಬ್ಬರನ್ನ ದೂರ ಮಾಡ್ತಾರೆ. ಎಲ್ಲ ಸಿಗೋಣ ಅಂತ ಸೀಮಾ ಹೇಳುವಾಗಲೇ ಅವನು ಕಾಲ್ ಕಟ್ ಮಾಡ್ತಾನೆ. ಈಚೆ ಕಿಶೋರ್ ಶರು ನಿಂತ್ಕೊ ಅಂತಾನೆ. ಏನು ಅಂತ ಶರು ನಿಂತ್ಕೋತಾಳೆ. ಆಗ ಕಿಶೋರ್ ಕೈಲಿ ದೃಷ್ಟಿಗೆ ಒಳಗೆ ಹೋಗು ಅಂತ ಸನ್ನೆ ಮಾಡ್ತಾನೆ. ಆಗ ದೃಷ್ಟಿ ಒಳಗೆ ಹೋಗ್ತಾಳೆ. ದತ್ತು ಇಲ್ಲ ಅಂತ ಅವನ ಕೆಲಸಗಳನ್ನೆಲ್ಲ ನಿಲ್ಲಿಸೋದಕ್ಕಾಗುತ್ತಾ? ಯಾರಾದರೂ ನಿಭಾಯಿಸ್ಕೊಂಡು ಹೋಗಬೇಕಲ್ವಾ? ದೃಷ್ಟಿ ಅಂತೂ ಗಂಡನ ಕಳ್ಕೊಂಡು ನೋವಲ್ಲಿದ್ದಾಳೆ, ಅವಳ ಕೈಲಿ ಏನಾಗುತ್ತೆ ಹೇಳು ಅಂತಾಳೆ ಶರು. ದೃಷ್ಟಿ ಕೈಲಿ ಏನೂ ಆಗಲ್ವಾ? ಈಗ ಅವಳು ನಿನ್ನ ಹಣೆ ಬರನ ಹೊಸದಾಗಿ ಬರೀತಾಳೆ, ನೋಡ್ತಿರು ಅಂತ ಕಿಶೋರ್ ಯೋಚನೆ ಮಾಡ್ತಾನೆ. ಈಚೆ ದೃಷ್ಟಿ ವಾರ್ಡ್ರೋಬಲ್ಲಿರೋ ಫೈಲ್ ತೆಗೆದು ನೋಡ್ತಾ ಶರಾವತಿ ಚಿಕ್ಕಮ್ಮವರು ಅಕೌಂಟಿಂದ ಇಷ್ಟೊಂದು ಎಲ್ಲ ದುಡ್ಡು ಹೋಗಿದೆಯಾ ಅಂತ ಅದನ್ನು ಫೋಟೋ ತಗೋತಾಳೆ. ನಂತರ ಪೆನ್ ಡ್ರೈವ್, ನಂತರ ಕರೀಂ ಲಾಕೆಟ್ನ ತಗೋತಾಳೆ. ನಂತರ ಅಲ್ಲಿಂದ ನಿಧಾನಕ್ಕೆ ಬರುವಾಗ ವಾಸ್ ಕೈ ತಾಗಿ ಕೆಳಗೆ ಬೀಳುತ್ತೆ. ಶರು ಶಬ್ದ ಕೇಳಿ ಈಚೆ ಬರ್ತಾಳೆ. ಕರ್ಟನ್ ಹಿಂದೆ ದೃಷ್ಟಿ ಅಡ್ಕೋತಾಳೆ. ಶರು ಒಂದು ನಿಮಿಷ ಬಾ ಅಂತ ಅವಳನ್ನು ಗಟ್ಟಿಯಾಗಿ ತಪ್ಕೊಂಡು ದೃಷ್ಟಿ ಹತ್ರ ಹೋಗು ಅಂತ ಕೈಯಲ್ಲಿ ಸನ್ನೆ ಮಾಡ್ತಾನೆ ಕಿಶೋರ್. ಕಂಗ್ರಾಟ್ಸ್ ಶರಾವತಿ ಅಂತಾನೆ ಕಿಶೋರ್. ಅಷ್ಟರಲ್ಲಿ ದೃಷ್ಟಿ ಅಲ್ಲಿಂದ ಓಡ್ತಾಳೆ. ನೀನು ನನಗೆ ಕಂಗ್ರಾಟ್ಸ್ ಹೇಳ್ತಿದ್ಯಾ ಅಂತಾಳೆ ಶರು. ಯಾಕೆ, ನನ್ನ ಹೆಂಡತಿ ಚೆನ್ನಾಗಿರಬೇಕು ಅನ್ನೋ ಆಸೆ ನನಗಿರಲ್ವಾ? ಗುಡ್ ನೈಟ್ ಶರು ಅಂತ ಕಿಶೋರ್ ಹೋಗ್ತಾನೆ. ಏನಿದು ಇಷ್ಟೊಂದು ಸಾಫ್ಟಾಗಿ ಮಾತಾಡ್ತಿದ್ದಾನಲ್ಲ ಕಿಶೋರ್, ಎಲ್ಲೋ ಮಿಸ್ ಹೊಡಿತಿದೆಯೋ ಅಥವಾ ಅಂತ. ಏನಿಲ್ಲ, ಇನ್ನೊಂದೆರಡು ದಿನದಲ್ಲಿ ನನ್ನ ಪಟ್ಟಾಭಿಷೇಕ ಆಗುತ್ತೆ. ಆಮೇಲೆ ಏನು ನಡೆದ್ರೂ ನನ್ನ ಹತ್ರನೇ ಬರಬೇಕಲ್ವಾ, ಅದಕ್ಕೆ ಈಗಲಿಂದ ಮಸ್ಕ ಹೊಡಿತಿದ್ದಾನೆ ಅನಿಸುತ್ತೆ. ಆವಾಗ ಏನು ಸೌಂಡ್ ಆಯ್ತಲ್ಲ ಅಂತ ವಾಸನ ಎತ್ತಿಡ್ತಾಳೆ ಶರು. ಈಚೆ ದೃಷ್ಟಿ ಕಿಶೋರ್ ಹತ್ರ ಕೂದಲೆಳೆ ಅಂತರದಲ್ಲಿ ಬಚಾವಾದ್ವಿ ಅಣ್ಣ ಅಂತಾಳೆ ದೃಷ್ಟಿ. ನೀನೇನೋ ಅದೇನೋ ಬೀಳಿಸಿ ನಾವು ಸಿಕ್ಕಾಕೊಂಡು ಬಿಡ್ತೀವಿ ಅಂತ ಭಯ ಆಯಿತು ಅಂತಾನೆ ಕಿಶೋರ್. ಅದು ಬಿಡಿ, ಇದನ್ನು ಕನೆಕ್ಟ್ ಮಾಡಿ ಅಣ್ಣ ಅಂತ ದೃಷ್ಟಿ ಪೆನ್ಡ್ರೈವನ್ನು ಕೊಡ್ತಾಳೆ. ಅದನ್ನು ಲ್ಯಾಪ್ಟಾಪ್ಗೆ ಹಾಕ್ತಾರೆ ಕಿಶೋರ್. ಆಗ ಮೊಬೈಲ್ನಲ್ಲಿ ತೆಗೆದಿರೋ ಫೋಟೋ ತೋರಿಸ್ತಾ, ಇಲ್ಲಿ ನೋಡಿ ಅಣ್ಣ, ಶರಾವತಿ ಅಮ್ಮರು ದುಡ್ಡು ಕಳಿಸಿರೋ ರೆಕಾರ್ಡ್ಸ್, ಕೋಟಿ ಕೋಟಿ ಹಣ ಲೆಕ್ಕನೇ ಇಲ್ಲದ ಹಾಗೆ ಹೋಗಿದೆ. ಇದು ಕರೀಂ ಕೈಯಲ್ಲಿ ನೋಡಿದ್ದೆ, ಇದು ಕೂಡ ಅವ್ರ ರೂಮಲ್ಲೇ ಸಿಕ್ತು ಅಂತ ಲಾಕೆಟ್ನ ತೋರಿಸ್ತಾಳೆ ದೃಷ್ಟಿ. ಇದು ಅವಳ ರೂಮಲ್ಲಿ ಸಿಕ್ಕಿದೆ ಅಂದರೆ ಅವರಿಬ್ಬರಿಗೂ ಪಕ್ಕಾ ಕನೆಕ್ಷನ್ ಇದೆ ಅಂತಾರೆ ಕಿಶೋರ್. ಕಿಶೋರಣ್ಣ, ಇದರಲ್ಲಿ ಏನೇನಿದೆ ಎಲ್ಲ ನೋಡಿ ಅಂತಾಳೆ ದೃಷ್ಟಿ. ಇದನ್ನೆಲ್ಲ ನೋಡಿದ್ರೆ ನನಗೆ ಭಯ ಆಗ್ತಿದೆ. ನನ್ನ ಹೆಂಡತಿ ಇಷ್ಟೆಲ್ಲ ಇಲ್ಲೀಗಲ್ ಆ್ಯಕ್ಟಿವಿಟಿ ಮಾಡ್ತಿದ್ಲಾ ಅಂತ ಭಯ ಆಗ್ತಿದೆ, ನನಗೆ ಗೊತ್ತೇ ಆಗಲಿಲ್ಲ ಅಂತಾನೆ ಕಿಶೋರ್. ಆಗ ಸೈಲೆಂಟ್ ಬಂದು ಫೋಟೋ ತಂದು, ತಂಗವ್ವ ನೋಡಿಲಿ, ದತ್ತಾಬಾಯಿ ಕಲ್ಕೋರಿಲಿ ಸಿಕ್ಕಾಕೊಂಡಿದ್ರು ಆ ಜಾಗದ ಫೋಟೋ ಬಜರಂಗಿ ಬಾಸ್ ಕಳಿಸಿದ್ದಾರೆ ಅಂತ ಕೊಡ್ತಾನೆ. ಅದನ್ನು ನೋಡಿ ದೃಷ್ಟಿ, ನನ್ನ ಗಂಡ ಹಂಗೆ ಆಕ್ಸಿಡೆಂಟ್ ಆಗಿರೋ ಎಲ್ಲ ಡೀಟೇಲ್ಸ್ ಇದೆ, ಆದರೆ ಮುಂದಿನ ಪ್ಲ್ಯಾನೇ ಇಲ್ವಲ್ಲಣ್ಣ ಅಂತಾಳೆ. ಭಯ್ಯನ ಲಾಕ್ ಮಾಡಿದ ಮೇಲೆ ಏನಾಗಿರ್ಬೋದು ಅಂತಾನೆ ಸೈಲೆಂಟ್. ಇಲ್ಲ ಅಣ್ಣ, ನನ್ನ ಗಂಡ ಕಾಣೆಯಾಗೋದಕ್ಕೆ ಅವರೇ ಕಾರಣ ಅಂತ ಅವ್ರ ಬಾಯಲ್ಲೇ ಬರಬೇಕು, ಹಾಗೆ ಮಾಡಬೇಕು ಅಂತಾಳೆ ದೃಷ್ಟಿ. ಅವಳು ಮುಖವಾಡ ಕಳಚೋದಕ್ಕೆ ಇಷ್ಟು ಸಾಕಲ್ವಾ ಅಂತಾರೆ ಕಿಶೋರ್. ಕರೀಂ ಮತ್ತು ಶರಾವತಿಯವರನ್ನು ಒಟ್ಟಿಗೆ ಹಿಡಿಬೇಕು ಅಂತಾಳೆ ದೃಷ್ಟಿ. ಆಗ ರೂಪ ಬಂದು ದೃಷ್ಟಿ, ಕರೀಂ ಇನ್ನು 4 ದಿನದಲ್ಲಿ ದುಬೈಗೆ ಹೋಗ್ತಿದ್ದಾನಂತೆ ಅಂತಾಳೆ. ಅಷ್ಟರಲ್ಲಿ ಸಿಗ್ತಾನಂತ ಅಂತಾಳೆ ದೃಷ್ಟಿ. ಸಿಗ್ತಾನಂತೆ ಅಂತಾಳೆ ರೂಪ. ದೃಷ್ಟಿ, ನಾವೆಲ್ಲ ಈಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತಾರೆ ಕಿಶೋರ್. ಆಗ ಸೈಲೆಂಟ್, ತಂಗವ್ವ ನನಗೆ ಗೊತ್ತಿರೋರಿಂದ ಕಾಲ್ ಡೀಟೇಲ್ಸ್ ತರಿಸಿದ್ದೀನಿ, ಕರೀಂ 100 ಸಲ ಶರಾವತಿಗೆ ಕಾಲ್ ಮಾಡಿದ್ದಾನೆ ಅಂತಾನೆ. ಅಬ್ಬಾ, ಇಬ್ಬರೂ ಸೇರಿ ಎಷ್ಟೊಂದು ಮೋಸ ಮಾಡ್ತಾ ಇದ್ದಾರೆ, ಜೊತೆಗಿದ್ದರೂ ನನಗೆ ಗೊತ್ತೇ ಆಗಲಿಲ್ಲ ಅಂತಾನೆ ಕಿಶೋರ್. ಹಾಗಿದ್ರೆ ನಾವೆಲ್ಲ ಮೋಸ ಹೋಗ್ಬಿಟ್ವಾ, ಪಾಪ ದತ್ತಾಬಾಯಿ ಎಷ್ಟು ನಂಬಿಕೆ ಇಟ್ಟಿದ್ರು ಅಂತಾನೆ ಸೈಲೆಂಟ್. ಈಗ ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಟೈಮ್ ಇಲ್ಲ, ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಬೇಕು ಅಂದರೆ ನಾವೆಲ್ಲ ಚುರುಕಾಗಿ ಕೆಲಸ ಮಾಡಬೇಕು ಅಂತಾಳೆ ದೃಷ್ಟಿ. ಅಕ್ಕ, ಅವ್ನು ನಿನಗೆ ಎಲ್ಲಿ ಸಿಗ್ತಾನೆ ಅಂತ ತಿಳ್ಕೊ, ಪಟ್ಟಾಭಿಷೇಕದ ದಿನವೇ ಅವನ ಬಣ್ಣ ಬಯಲು ಮಾಡಬೇಕು, ಅವನ್ನ ಲಾಕ್ ಮಾಡಿ ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕು. ಸುಮ್ಮನಿರಣ್ಣ, ಯಾವ್ಯಾವ ಗೆಸ್ಟ್ ಬರ್ತಾರೆ ಅಂತ ನೀನು ತಿಳ್ಕೊ ಅಂತಾಳೆ ದೃಷ್ಟಿ. ಅದನ್ನು ನನಗೆ ಬಿಟ್ಬಿಡು ತಂಗವ್ವ ಅಂತಾನೆ ಸೈಲೆಂಟ್. ಈಚೆ ಶರು ಹೇಮ ಜೊತೆ ನಿಂತಿರ್ತಾಳೆ. ಆಗ ಕಿಶೋರ್ ಮತ್ತು ದೃಷ್ಟಿ ಬರ್ತಾರೆ. ಕಿಶೋರ್, ಹೇಮ, ಇನ್ನೆರಡು ದಿನದಲ್ಲಿ ನನ್ನ ಪಟ್ಟಾಭಿಷೇಕ ಇದೆ, ನೆನಪಿದೆ ಅಲ್ವಾ ಅಂತಾಳೆ ಶರು. ಹೇಳಿದ್ದಾನೆ, ಅದು ಎಷ್ಟು ಸಲ ಹೇಳ್ತೀಯಾ, ನನಗಂತೂ ಕೇಳಿ ಕೇಳಿ ಇರಿಟೇಟ್ ಆಗ್ತಿದೆ ಅಂತಾನೆ ಕಿಶೋರ್. ನಿನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ ಕಿಶೋರ್, ಒಂದು ಸರಿ ಬಂದು ಬೈತೀಯಾ, ಇನ್ನೊಂದು ಸರಿ ಬಂದು ಕಂಗ್ರಾಟ್ಸ್ ಹೇಳ್ತೀಯಾ, ಏನಿದೆಲ್ಲ? ನನಗೆ ತುಂಬ ಇಂಪಾರ್ಟೆಂಟ್ ಕೆಲಸಗಳಿದೆ, ಯಾರ್ಯಾರ ಮನಸ್ಸು ಹೇಗೆ ಹೇಗೆ ಅಂತ ನನಗೆ ಅರ್ಥ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಪುರ್ಸೊತ್ತಿಲ್ಲ. ನೋಡಿ, ಎಲ್ರಿಗೂ ಬಿಡಿಸಿ ಕರೆಕ್ಟಾಗಿ ಹೇಳ್ತೀನಿ. I want to say, ನಿಯಮದ ಪ್ರಕಾರ ಪಟ್ಟಾಭಿಷೇಕದ ಹಿಂದಿನ ದಿನ ಕುಲದೇವತೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದು ಪ್ರತೀತಿ ಅಂತಾಳೆ ಶರು. ಅದಕ್ಕೆ ನಾನೇನು ಮಾಡಬೇಕು ಅಂತಾನೆ Kishore. What is this Kishore, ಪಟ್ಟಾಭಿಷೇಕ ನಡೀತಾ ಇರೋದು ನಿನ್ನ ಹೆಂಡ್ತಿದು, ನೀನು ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡಿಸ್ಬೇಕು, ಅದು ನೀನು ಒಬ್ಬನೇ ಹೋಗೋ ಹಾಗಿಲ್ಲ, ಮನೆಯವರನ್ನೆಲ್ಲ ಜೊತೆಗೆ ಕರ್ಕೊಂಡು ಹೋಗಬೇಕು ಅಂತಾಳೆ ಶರು. ನೀನು ಬರ್ತೀಯಾ ಅಂತಾನೆ ಕಿಶೋರ್. ನೋ, ತುಂಬ ಜನ ಗೆಸ್ಟ್ ಬರ್ತಾ ಇದ್ದಾರೆ, ನಾನು ಪ್ರಿಪೇರ್ ಆಗಬೇಕು, ನಾನು ಹೋಸ್ಟ್ ಮಾಡಬೇಕು, ನನ್ನ ಪರವಾಗಿ ನೀನು ಹೋಗ್ಬಿಟ್ಟು ಬಾ ದೇವಸ್ಥಾನಕ್ಕೆ. ದೃಷ್ಟಿ ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ ಅಂತಾಳೆ ಶರು. ನಾನು ಯಾವ ದೇವಸ್ಥಾನಕ್ಕೂ ಹೋಗಲ್ಲ ಅಂತಾಳೆ ದೃಷ್ಟಿ. ದೇವರು ಅಂದರೆ ಪರಮಭಕ್ತಿ ಥರ ಆಡ್ತಿರ್ತೀಯ, ಇವಾಗ ಯಾಕೆ ಹೋಗ್ತಿಲ್ಲ ಅಂತಾಳೆ ಶರು. ನಡೀತಾ ಇರೋದು ನನಗೆ ಬೇಡದೇ ಇರೋ ಸಂಭ್ರಮ, ಆ ಸಂಭ್ರಮದಲ್ಲಿ ಭಾಗಿಯಾಗೋಕ್ಕೆ ನನಗಿಷ್ಟ ಇಲ್ಲ ಅಂತಾಳೆ ಶರು. ಪಾರ್ಟಿಲಿ ಭಾಗಿಯಾಗಬೇಡ, ಪೂಜೆಲಿ ಭಾಗಿಯಾಗು, ನಿನ್ನ ಬಿಡೋದಕ್ಕಾಗಲ್ಲ, ಯಾಕಂದರೆ ನೀನು ನನ್ನ ತಮ್ಮನ ಹೆಂಡ್ತಿ, ನೀನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಶರಾವತಿಗೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳೇಬೇಕು. ನಾನು ಹೇಳಿದ ಮೇಲೆ ಊಹು ಅನ್ನೋ ಹಾಗಿಲ್ಲ, ಹೋಗಲೇಬೇಕು ಅಂತ ಶರು ಹೋಗ್ತಾಳೆ. ಹೇಮನು ಹೋಗ್ತಾಳೆ. ಅಲ್ಲ, ಇವಳು ಯಾವಾಗಿಂದ ದೇವರು ದಿಂಡ್ರು ಅಂತ ಶುರು ಮಾಡ್ಕೊಂಡ್ಲು ಅಂತಾನೆ ಕಿಶೋರ್. ಇಲ್ಲಿರೋರನ್ನೆಲ್ಲ ಹೊರಗೆ ಕಳಿಸಿ ಇವರಿಬ್ಬರೇ ಉಳ್ಕೋತಿದ್ದಾರೆ ಅಂದರೆ ಪಟ್ಟಾಭಿಷೇಕದ ಹಿಂದಿನ ದಿನ ರಾತ್ರಿ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಅರ್ಥ ಅಂತಾಳೆ ದೃಷ್ಟಿ. ಈಚೆ ರೂಪ ಕರೀಮ್ಗೆ ಕಾಲ್ ಮಾಡಿ, ಊಟ ಆಯಿತಾ? ಇನ್ನೂ ಇಲ್ವಾ? ನಂದು ಇಲ್ಲ. ಏನು ಬಾಯ್, ನಾನು ನಿಮ್ಮನೆ ಯಾವಾಗ ಮೀಟ್ ಮಾಡಿಸ್ತೀನೋ ಅನ್ನಿಸ್ತಿದೆ. ಅರ್ಜೆಂಟ್ ಅಂತ ಏನಿಲ್ಲ, ಆದರೆ ನನಗೆ ಇಲ್ಲಿ ಇರೋಕ್ಕಾಗಲ್ಲ, ಆದಷ್ಟು ಬೇಗ ಕರ್ಕೊಂಡು ಹೋಗಿ ದುಬೈಗೆ. ನನ್ನ ಕರ್ಕೊಂಡು ಹೋಗ್ತೀಯ ತಾನೇ? What ವಾಟ್? ನಾನು ಇರೋ ಜಾಗಕ್ಕೆ ಬಂದು ಕರ್ಕೊಂಡೋಗ್ತೀಯಾ? ಈಗ ನೀನು ಬರೋಕೆ ಹೇಗೆ ಸಾಧ್ಯ? ಇದು ದತ್ತನ ಮನೆ, ಮನೆಯವರೆಲ್ಲ ನೋಡಿಬಿಟ್ರೆ ಏನು ಗತಿ? ಕರೀಂಬಾಯ್ ಏನು ನಿನ್ನನ್ನೇ ಶರಾವತಿ ಸ್ಪೆಷಲ್ ಗೆಸ್ಟಾಗಿ ಕರೆದಿದ್ದಾಳ, ಸೀಕ್ರೆಟ್ ಪಾರ್ಟಿನಾ ಅಂತಾಳೆ ರೂಪಾ. ಈಚೆ ದೃಷ್ಟಿ ದತ್ತನ ಫೋಟೋ ನೋಡ್ತಾ ಅವನ ಬಗ್ಗೆ ನೆನಪು ಮಾಡ್ಕೋತಾ, ಸಾಹುಕಾರ್ರೆ ನನ್ನ ಬದುಕು ನರಕ ಆಗಿತ್ತು, ನಾನು ಯಾವತ್ತೂ ಸತ್ತೋಗ್ಬಿಡಬೇಕಾಗಿತ್ತು. ಗಂಡ ಮಕ್ಕಳ ಬಗ್ಗೆ ನಂಬಿಕೆನೇ ಕಳ್ಕೊಂಡ ಕಾಲದಲ್ಲಿ ಗಂಡ ಮಕ್ಕಳನ್ನು ನಂಬೋದು, ಅದರಲ್ಲೂ ಒಳ್ಳೆಯವರು ಇರ್ತಾರೆ ಅಂತ ಗೊತ್ತಾಗಿದ್ದು ನಿಮ್ಮನ್ನು ನೋಡಿದ ಮೇಲೆ. ಹೆಣ್ಮಕ್ಳಿಗೆ ಚಿಕ್ಕಂದ್ರಲ್ಲಿ ಅಪ್ಪನ ಬಲ, ವಯಸ್ಸಾದ ಮೇಲೆ ಗಂಡನ ಬಲ, ಇವಾಗ ಇವೆರಡೂ ಆಗಿಲ್ಲ ಅಂದರೂ ನನ್ನ ಪರವಾಗಿ ನಿಂತ್ರಿ. ನನ್ನ ಬಾಳನ್ನು ಕೊನೆಗೊಳಿಸೋಕೆ ಹೊರಟಿದ್ದ ಉಳ್ಳಾಗಡ್ಡಿನ ಜೀವನದಿಂದ ದೂರ ಮಾಡಿದ್ರಿ. ಅದೇನೋ ಗೊತ್ತಿಲ್ಲ ರೀ, ನಿಮ್ಮನ್ನು ನೋಡಿದಾಗಲೇ ನೀವು ನನ್ನವರು ಅಂತ ಅನ್ನಿಸ್ತು. 10 ವರ್ಷ ನೀವು ಯಾರ ಹತ್ರನೂ ಹೇಳ್ಕೊಳ್ಳದೆ ಇರೋ ನೋವನ್ನು ನನ್ನ ಹತ್ರ ಹೇಳ್ಕೊಂಡಾಗಲೇ ನಾನು ನಿಮ್ಮ ಜೀವನದಲ್ಲಿ ಎಲ್ಲ ಮುಖ್ಯ, ನೀವು ನನ್ನನ್ನು ಎಷ್ಟು ನಂಬ್ತೀರಾ ಅಂತ ಅರ್ಥ ಆಯಿತು ರೀ. ಆದರೆ ವಿಧಿ ನೋಡಿ, ಇಂಪನ ರೂಪದಲ್ಲಿ ನೀವು ನನ್ನ ಮೇಲಿಟ್ಟಿರೋ ನಂಬಿಕೆ ವಿಶ್ವಾಸನ ಕಳ್ಕೊಳ್ಳೋ ಹಾಗೆ ಮಾಡಿಬಿಡ್ತು. ಇಷ್ಟಾದರೂ ನಾನು ನಿಮ್ಮ ಮೇಲೆ ನಂಬಿಕೆ ಕಳ್ಕೊಂಡಿದ್ದೀನಿ. ಇಲ್ಲ ರೀ, ನೀವು ಕಳ್ಕೊಂಡಿರೋ ನನ್ನ ಮೇಲಿನ ನಂಬಿಕೆನ ಮತ್ತೆ ಕಟ್ಟೋ ಪ್ರಯತ್ನ ಮಾಡಿದೆ. ಆದರೆ ನೀವು ನಂಬಿರೋ ಅಕ್ಕ ತಂಗಿರಿ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ನನಗೆ ಬರಸಿಲು ಬಡಿದಂಗಾಯಿತು ಅಂತ ಅಳ್ತಾ, ನನ್ನ ಮೇಲೆ ಕೋಪ ಇದೆ, ದ್ವೇಷ ಇದೆ ಅಂತ ಕೋಪ ತೋರಿಸ್ತಾನೆ ಪ್ರೀತಿ ತೋರಿಸ್ತಿದ್ರಿ. ಪ್ರೀತಿನೇ ನಮ್ಮ ಸಂಬಂಧನ ಗಟ್ಟಿ ಮಾಡಿದ್ದು ಸಾವ್ಕಾರ್ರೆ ರೀ. ಆ ಹಾಸನಾಂಬೆ ನಮ್ಮಿಬ್ಬರನ್ನ ಒನ್ ಮಾಡಿಸಿದಾಳೆ, ಆ ದೇವಿಗೆ ನಮ್ಮಿಬ್ಬರನ್ನ ಒನ್ ಮಾಡಿಸಿದಾಳೆ ಅಂದಮೇಲೆ ನಾವಿಬ್ಬರು ದೂರ ಆಗೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಯಾರು ಏನೇ ಹೇಳಿ ನೀವಿಲ್ಲ ಅಂತ ನಾನು ನಂಬಲ್ಲ. ಯಾಕಂದರೆ ನನ್ನ ಮನಸ್ಸು ಹೇಳ್ತಿದೆ ಇವತ್ತಲ್ಲ ನಾಳೆ ನೀವು ಬಂದೇ ಬರ್ತೀರಿ ಅಂತ. ರೀ, ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬರೋದಕ್ಕೆ ನಾನು ಬಿಡಲ್ಲ ರೀ. ನಾಳೆ ಈ ಮನೆಯಲ್ಲಿ ಪಟ್ಟಾಭಿಷೇಕ ಇದೆ, ಅದು ಯಾರಿಗೂ ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಹಾಕ್ಕೊಟ್ಟಿದ್ದ ದಾರಿಲೇ ಈ ಮನೆ ನಡೆಯುತ್ತೀರಿ. ಹಾಗೆ ಮತ್ತೆ ನನ್ನ ಬದುಕಿನ ಮೇಲೆ ಭರವಸೆ ಇಟ್ಟು ನಂಬಿಕೆ ಇಟ್ಟು ನಿಮ್ಮ ದಾರಿನೇ ಕಾಯ್ತಿರ್ತೀನಿ ರೀ. ಒಂದಲ್ಲ ಒಂದಿನ ನೀವು ವಾಪಸ್ ಬರ್ತೀರಿ, ನಾವಿಬ್ಬರು ಒಂದಾಗ್ತೀವಿ. ನಮ್ಮ ಕತೆ ಮುಗ್ದಿಲ್ಲ ರೀ, ಈಗ ಆರಂಭ ಆಗಿದೆ, ಇದು ಅಂತ್ಯ ಅಲ್ಲ ಆರಂಭ ಅಂತಾಳೆ ದೃಷ್ಟಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.